ಶ್ರೀ ಮೈಲಾರಲಿಂಗನಿಗೆ ಭಕ್ತರ ಅನನ್ಯ ಭಕ್ತಿಯ ಸಮರ್ಪಣೆ. ಮೈಲಾರಲಿಂಗನಿಗೆ ಪವಾಡದ ಮೂಲಕ ಭಕ್ತಿಯ ಸಮರ್ಪಣೆ. ಕಾತುರತೆಯಿಂದ ಕಾರಣಿಕ ನುಡಿ ಕೇಳಿ ಸಂತುಷ್ಟರಾದ ಭಕ್ತರು.
ಗಂಧರ್ವ ಕಾಪಾಡಿತು ಪುಣ್ಯದ ಫಲ ಸಿಕ್ಕಿತಲ್ಲಪ್ಪ.
ಎಸ್, Kundgol ತಾಲೂಕಿನ ಸುಕ್ಷೇತ್ರ ಬೆನಕನಹಳ್ಳಿಯಲ್ಲಿ ಶ್ರೀ ಮೈಲಾರಲಿಂಗೇಶ್ವರನ 25ನೇ ವರ್ಷದ ರಜತ ಜಾತ್ರಾ ಮಹೋತ್ಸವದಲ್ಲಿ ಕಂಡ ಭಕ್ತರ ಸಮರ್ಪಣೆ ಇದು. 25ನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಮುಂಜಾನೆ 6 ಗಂಟೆಯ ಸುಮಾರಿಗೆ ಗಂಗಾ ಪೂಜೆ ಮಾಡುವ ಮೂಲಕ ಪ್ರಾರಂಭವಾದ ಜಾತ್ರಾ ಮಹೋತ್ಸವವು ಮೈಲಾರಲಿಂಗೇಶ್ವರನಿಗೆ ಮಹಾರುದ್ರಾಭಿಷೇಕ, ಕಾರ್ಣಿಕೋತ್ಸವದ ಬಿಲ್ಲಿಗೆ ಮಹಾಪೂಜೆ, ಭಂಡಾರ ಪೂಜೆ, ಮಹಾಮಂಗಳಾರತಿ ಹಾಗೂ ಗ್ರಾಮದ ಸುಮಂಗಲಿಯರಿಂದ ವಾದ್ಯಗೋಷ್ಠಿಗಳೊಂದಿಗೆ ಕುಂಭಾರೋಹಣ, ಪಲ್ಲಕ್ಕಿ ಉತ್ಸವ ಹೀಗೆ ಅನೇಕ ಕಾರ್ಯಕ್ರಮಗಳು ಜರುಗಿದವು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ದೂರಿಯಾಗಿ ನಡೆದಂತ ನಮ್ಮ ಮೈಲಾರಲಿಂಗೇಶ್ವರನ ಜಾತ್ರೆಯ ಕಾರ್ಣಿಕೋತ್ಸವ. ದಯವಿಟ್ಟು ಅಶೋಕ್ ಕಮ್ಮಾರ್ ಅವರೇ ದೇವಸ್ಥಾನದ ಕಡೆ ಬರ್ಬೇಕ್ರಿ. ಈಗಾಗಲೇ ಎಲ್ಲ ಭಕ್ತರು ಕೂಡ ಬಂದಿದ್ದಾರೆ. ಚಂದ್ರಶೇಖರ್ ಬಸವಣ್ಣವರೇ, ಚಂದ್ರಶೇಖರ್ ಬಸವಣ್ಣವರೇ ವೇದಿಕೆ ಕಡೆ ಬರ್ಬೇಕು ದಯಮಾಡಿ.
ಮಧ್ಯಾಹ್ನದ ನಂತರ ಭಕ್ತರ ನಂಬಿಕೆಯ ಅತಿ ಕುತೂಹಲದಿಂದ ಕಾಯುತ್ತಿದ್ದ ಮೈಲಾರಲಿಂಗ ಕಾರ್ಣಿಕೋತ್ಸವ ಜರುಗಿತು.
ಇಂದ್ರಲೋಕಕ್ಕೆ ಸಿಡಿದು ಹೊಡೆದು ಗಂಧರ್ವ ಕಾಪಾಡಿತು ಪುಣ್ಯದ ಫಲ ಬಿಟ್ಟಿತ್ತಲ್ಲಪ್ಪ.
ಬಳಿಕ ಶಸ್ತ್ರ ಪವಾಡ ಮತ್ತು ಸರಪಳಿ ಪವಾಡವನ್ನ ಗಂಗಪ್ಪ ಬನ್ನೂರ, ಮೈಲಾರಿ ಬನ್ನೂರ ನೆರವೇರಿಸಿಕೊಟ್ಟರು. ಮೈಲಾರಲಿಂಗೇಶ್ವರನ ಶಿಬ್ಬಾರಟ್ಟಿ ಮುಂದೆ ನಡೆದ ಈ ಸರಪಳಿ ಪವಾಡವನ್ನ ಭಕ್ತರು ಕಣ್ತುಂಬಿಕೊಂಡರು.
ದಯವಿಟ್ಟು ಎಲ್ಲರೂ ಎಲ್ಲರೂ ಏನ್ ಸರಿಬೇಕ್ರಿ, ಎಲ್ಲರೂ ಏನ್ ಸರಿಬೇಕು, ಎಲ್ಲರೂ ಏನ್ ಸರಿಬೇಕ್ರಿ, ಎಲ್ಲರೂ ಏನ್
ಸಿದ್ದು ಸರ್ಕಾರ ಸಿದ್ದು 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ.
ಮೈಲಾರಲಿಂಗೇಶ್ವರನ ಭಕ್ತಿ ಸಮರ್ಪಣೆಗಾಗಿ ಭಕ್ತರು ಶಸ್ತ್ರ ಪವಾಡ, ದಾರದ ಪವಾಡವು ಭಕ್ತಿಯ ಪರಾಕಾಷ್ಠೆಯ ನಿದರ್ಶನಗಳಾಗಿದ್ದವು.
ದೈವ ಭಕ್ತರಲ್ಲಿ ದಯವಿಟ್ಟು ಅಶೋಕ್ ಕುಮಾರ್ ಅವರೇ, ದಯವಿಟ್ಟು ಈಗಾಗಲೇ ಕಾರ್ಯಕ್ರಮದಲ್ಲಿ ಒಂದು ದಾರದ ಸರಪಳಿ ದಾರದ ಪವಾಡ ನಡೀತಾ ಇದೆ. ದಯವಿಟ್ಟು ಭಕ್ತಾದಿಗಳ ನೋಡ್ರಿ, ಬರಕಂತ ನಿಂತರ್ರಿ, ಹಿಂದೆ ಕಾಣಬೇಕಲ್ಲಿ ಹಿಂದೆ ಕಮಿಟಿ ಹಿಂದೆ ಎಲ್ಲರೂ. ಆಮೇಲೆ ಎಲ್ಲ ತಾಯಿಂದರು ಹಿಂಬರ್ರಿ, ಹಿಂಬರ್ರಿ. ನೋಡ್ರಿ, ಬಾವಿನ ಹಗ್ಗ ಸೇರಿ ಸೇದಾಕತ್ತಾರ. 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ.
7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ
ಒಟ್ಟಿನಲ್ಲಿ ಬೆನಕನಹಳ್ಳಿ ಮೈಲಾರಲಿಂಗೇಶ್ವರನ ಜಾತ್ರಾ ಮಹೋತ್ಸವ ಅತ್ಯಂತ ಸಂಭ್ರಮ ಸಡಗರದಿಂದ ಭಕ್ತರು ಭಕ್ತಿಯ ಪರಾಕಾಷ್ಠೆ ಮೆರೆದು ಶ್ರೀ ಮೈಲಾರಲಿಂಗೇಶ್ವರ ಕೃಪೆಗೆ ಪಾತ್ರರಾದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.